ಚೆಕ್ ಡ್ಯಾಮ್ಗಳು, ಬ್ರಿಡ್ಜಸ್, ಕಲ್ವರ್ಟು ಈ ಚನ್ನಪಟ್ಟಣ ತಾಲೂಕಿನಲ್ಲಿ ಸುಮಾರು ನೂರ ಐವತ್ತು ನೂರ ಐದು ಜಾಗಗಳಲ್ಲಿ ನೂರ ಹದಿನೈದು ಕೋಟಿಗಳದ್ದು ಏನು ಕಾರ್ಯಕ್ರಮ ಇದೆ, ಅದನ್ನು ಕೂಡ ಮುಂದುವರಿಸಿ ಕಾರ್ಯರೂಪವನ್ನು ಮಾಡಲಿಕ್ಕೆ ಈಗಾಗಲೇ ಪ್ರಯತ್ನವನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ರಾಮನಗರ ಜಿಲ್ಲೆ ಸೇರಿದಂತೆ ಚನ್ನಪಟ್ಟಣ ಒಳಗೊಂಡಂತೆ ಕುಡಿಯುವ ನೀರಿಗೋಸ್ಕರ ಸತ್ಯಗಾಲದಿಂದ ಇಗ್ಲೂರವರೆಗೆ ನನ್ನ ಇಲಾಖೆಯಲ್ಲೇ ಈ ಜವಾಬ್ದಾರಿಯನ್ನ ತೆಗೆದುಕೊಂಡು ಅದಕ್ಕೂ ಕೂಡ ಒಂದು ಬಹಳ ಶೀಘ್ರವಾಗಿ ಕಾರ್ಯಕ್ರಮವನ್ನ ಜನರಿಗೆ ಮುಟ್ಟುವಂತ ಯೋಜನೆಯನ್ನ ಈಗಾಗಲೇ ತೆಗೆದುಕೊಂಡಿರುವುದು ಕೂಡ ತಮಗೆಲ್ಲ ಗೊತ್ತಾಗಿದೆ. ಅರಣ್ಯದಿಂದ ಆಗ್ತಕ್ಕಂಥ ಅನೇಕ ಹಾವಳಿಯಿಂದ ಬಹಳ ಜನ ತತ್ತರಿಸ್ತಾ ಇದ್ದಾರೆ. ಈಗಾಗಲೇ ಸುಮಾರು ಅರವತ್ತೈದು ಕೋಟಿ ರೂಪಾಯಿಯನ್ನ ಅದಕ್ಕೆ ಬಿಡುಗಡೆಯನ್ನ.
ಕನಕಪುರದ ಬಂಡೆ ಕನಕಪುರದಲ್ಲಿ ಧ್ವಜಾರೋಹಣ ಮಾಡೋದನ್ನು ಬಿಟ್ಟು ಈ ರೀತಿ ಚನ್ನಪಟ್ಟಣಕ್ಕೆ ಲಗ್ಗೆ ಇಟ್ಟು ಸಿಕ್ಕಾಪಟ್ಟೆ ಜೋಶ್ನಲ್ಲಿ ಫ್ಲಾಗ್ ಹಾಯಿಸ್ಟ್ ಮಾಡಿ ಫುಲ್ ಆ್ಯಕ್ಟಿವ್ ಆಗಿರೋದಾದರೂ ಯಾಕೆ ಅನ್ನುವಂಥ ಪ್ರಶ್ನೆ ಪ್ರಶ್ನೆಯಾಗಿ ಏನು ಉಳ್ಕೊಂಡಿಲ್ಲ ಬಿಡಿ. ಮ್ಯಾಟ್ರ್ ಏನು ಅಂತ ಬರೀ ಚನ್ನಪಟ್ಟಣದ ಜನರಿಗೆ ಅಷ್ಟೇ ಯಾಕೆ, ಇಡೀ ಕರ್ನಾಟಕಕ್ಕೇ ಗೊತ್ತು, ಕುಮಾರಸ್ವಾಮಿಗೂ ಗೊತ್ತು. ಆದರೆ ಬದಲಾದಂಥ ರಾಜಕೀಯ ಸನ್ನಿವೇಶದಲ್ಲಿ ಕುಮಾರಸ್ವಾಮಿ ಚನ್ನಪಟ್ಟಣ ಬಿಟ್ಟು ಮಂಡ್ಯಗೆ ಹೋಗಿ ಎಂ ಪಿ ಎಲೆಕ್ಷನ್ಗೆ ನಿಂತ್ಕೋಬೇಕಾದಂಥ ಒಂದು ಪರಿಸ್ಥಿತಿ ಬಂತು. ಒಂದೇ ವ್ಯಕ್ತಿ ಒಂದು ಕಡೆ ಎಮ್ ಎಲ್ ಎ ಆಗಿ ಮತ್ತೊಂದು ಕ್ಷೇತ್ರದಲ್ಲಿ ಎಂ ಪಿ ಆಗಿ ಮುಂದುವರಿಯೋಕೆ ಆಗೋದಿಲ್ಲ. ಹಾಗಾಗಿ ಕುಮಾರಸ್ವಾಮಿ ಎಮ್ ಎಲ್ ಎ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರು. ಈಗ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಬೈ ಎಲೆಕ್ಷನ್ ನಡಿಬೇಕು. ಅಟ್ ಎನಿ ಕಾಸ್ಟ್ ಚನ್ನಪಟ್ಟಣನ ಜೆ ಡಿ ಎಸ್ ತೆಕ್ಕೆಯಿಂದ ಕಿತ್ಕೊಳ್ಳೇಬೇಕು. ಅದೇ ಈಗ ಡಿ ಕೆ ಶಿವಕುಮಾರ್ ಅವರ ಗುರಿ. ಅದಕ್ಕೋಸ್ಕರನೇ ಈ ಎಕ್ಸ್ಟ್ರಾ ವರ್ಕೌಟ್ ನಡೀತಾ ಇದೆ. ಸಿ ಪಿ ಯೋಗೇಶ್ವರ್ ಅವರಿಗೆ ಒಂದು ವೇಳೆ ಎನ್ ಡಿ ಎ ಟಿಕೆಟ್ ಸಿಗದೇ ಹೋದಂಥ ಪಕ್ಷದಲ್ಲಿ ಅವರು ಕಾಂಗ್ರೆಸ್ಗೆ ಹೋಗಿ ಸೇರ್ಕೊಳ್ತಾರೆ ಅನ್ನುವಂಥ ಒಂದು ಮಾತು ಕೇಳಿ ಬರ್ತಾ ಇತ್ತು. ಈಗ ನೋಡಿ, ಅದು ಅಕ್ಷರಶಃ ನಿಜವಾಗ್ತಾ ಇದೆ. ಅಧಿಕೃತವಾಗಿ ಸೇರ್ಕೋಬೇಕು ಅಷ್ಟೇ. ಸಿ ಪಿ ಯೋಗೇಶ್ವರ್ ಮೊನ್ನೆ ತಾನೇ ಡೆಲ್ಲಿಗೆ ಹೋಗಿ ಬಂದರು. ಬಿ ಜೆ ಪಿ ಹೈಕಮಾಂಡ್ನ ಮೀಟ್ ಕೂಡ ಮಾಡ್ಕೊಂಡು ಬಂದರು. ಬಹುಶಃ ಅಲ್ಲಿ ಏನು ವರ್ಕೌಟ್ ಆದಂಗೆ ಕಾಣಿಸ್ತಾ ಇಲ್ಲ. ಜೆ ಡಿ ಎಸ್ ಗೆದ್ದು ಬಂದಿರುವಂಥ ಕ್ಷೇತ್ರನ ನಿನ್ಗೆ ಹೆಂಗಪ್ಪ ಬಿಟ್ಕೊಡೋಕ್ಕಾಗುತ್ತೆ, ಅದು ಯಾವತ್ತಿದ್ರೂ ಜೆ ಡಿ ಎಸ್ಗೆ ಹೋಗುತ್ತೆ ಅಂತ ಎಲ್ಲೋ ಹೇಳಿರಬೇಕು ಹೈಕಮಾಂಡು. ಅದಕ್ಕೋಸ್ಕರ ಏನು ಮಾಡಿದ್ರು, ಈಗ ಹೋಗಿ ಸೀದಾ ಡಿ ಕೆ ಶಿವಕುಮಾರ್ ಪಕ್ಕದಲ್ಲಿ ಕೂತ್ಕೊಬಿಟ್ರು ಸಿ ಪಿ ವೈ.